ಕಷ್ಟನೋ ಸುಖನೋ ಒಬ್ಬರನ್ನು ಕೇಳದೆ ನೇಗಿಲನ್ನು ಹೊತ್ತ ದೊರೆಯೇ.
ನಮಸ್ಕಾರ ಗೆಳೆಯರೆ, ನಾನು ನಿಮ್ಮ ಕೃಷ್ಣ, Krishi with KrishnA ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ನಾವು ಬಾಳೆ ಬಗ್ಗೆ ಸರಣಿ ವಿಡಿಯೋಗಳು ಮಾಡ್ತೀವಿ ಅಂತ ಹೇಳಿದ್ವಿ. ಅದರ ಮುಂದುವರೆದ ಭಾಗವಾಗಿ ಇವತ್ತು ನಾವು ಮತ್ತೊಂದು ವಿಡಿಯೋ ಕಾರ್ಯಕ್ರಮದೊಂದಿಗೆ ನಿಮ್ಮೆದುರಿಗೆ ಹಾಜರಾಗಿದ್ದೀನಿ. ಬಾಳೆ ಬೆಳೆಯಲ್ಲಿ ನಾವು ನಡುವುದಕ್ಕೆ ಯಾವುದು ಸರಿಯಾದ ಸೂಕ್ತ ಸಮಯ, ಒಂದಷ್ಟು ಕನಿಷ್ಠ ಏನೇನು ಪಾಲನೆ ಮಾಡಬೇಕು ಅನ್ನೋದ್ರ ಬಗ್ಗೆ ಇದರ ಹಿಂದಿನ ವಿಡಿಯೋದಲ್ಲಿ ತಿಳಿಸಿದ್ವಿ. ಇವತ್ತಿನ ವಿಡಿಯೋದಲ್ಲಿ ನಾನು ಬಾಳೆ ನೆಡುವ ಕ್ರಮದ ಬಗ್ಗೆ ಹೇಳ್ತೇನೆ ಗೆಳೆಯರೆ. ಮೊದಲು ನಾನು ಸಮಯದ ಬಗ್ಗೆ ಹೇಳಿದ್ದೆ. ಸೊ ಈ ವಿಡಿಯೋದಲ್ಲಿ ಅದನ್ನು ಹೇಗೆ ನಡಬೇಕು ಅನ್ನೋ ಕ್ರಮದ ಬಗ್ಗೆ ಹೇಳ್ತೇನೆ. ಮೊದಲನೇ ವಿಡಿಯೋದಲ್ಲಿ ಹೇಳಿದಂಗೆ tissueculture plus ಗಡ್ಡೆಯಿಂದ ಇದೆ, ಅದು ಎಲ್ಲ ತಿಳಿಸಾಗಿದೆ, ಅದ್ರ ಬಗ್ಗೆ ಬೇಡ. ತಳಿಗಳ ವಿಷಯಕ್ಕೆ ಬಂದರೆ ಸ್ನೇಹಿತರೆ, ತಳಿಗಳಲ್ಲಿ ನಾವು ಏಲಕ್ಕಿ ಬಾಳೆ ಮತ್ತೆ ಪಚ್ಚಬಾಳೆ, ನೇಂದ್ರ ಬಾಳೆ, ತುಂಬಾ ತಳಿಗಳಿದೆ. ಅದ್ರ ಬಗ್ಗೆ ವಿಡಿಯೋ ಮಾಡ್ತೀನಿ ಅಂತ ಹೇಳಿದ್ದೇನೆ. ಖಂಡಿತವಾಗ್ಲೂ ನಿಮಗೆ ವಿವರವಾದ ಒಂದು ವಿಡಿಯೋ ಮಾಡ್ಕೊಡ್ತೇನೆ. ಇದು ಇನ್ಫಾರ್ಮೇಟಿವ್ ಆಗಿ ಅಷ್ಟೇ, ಇದು ನನ್ನ ಲೆಕ್ಕಕ್ಕೆ ತಗೊಳ್ಳೋಣ. ಇನ್ನು ನಾವು ವಿಶೇಷವಾಗಿ ಇವತ್ತಿನ ಏನು ಸಬ್ಜೆಕ್ಟ್ ಇದೆ ಅದ್ರ ಬಗ್ಗೆ ನಾವು ಮಾತಾಡ್ತಾ ಹೋದಾಗ, ನಾವು ಮೊದಲೇ ವಿಡಿಯೋದಲ್ಲೇ ಅಥವಾ ನಿಮ್ಗೆಲ್ಲರಿಗೂ ಗೊತ್ತಿರೋ ಹಾಗೆ tissueculture ಮತ್ತೆ ಗಡ್ಡೆಗೆ ಏನೇನು ವ್ಯತ್ಯಾಸ ಆಗುತ್ತೆ ಅಂತ. tissueculture ನಮಗೆ ಲ್ಯಾಬಲ್ಲಿ ಪ್ರೊಪಗೇಟ್ ಮಾಡಿರ್ತಾರೆ. ಒಂದು ಅತ್ಯುತ್ತಮ ತಳಿಯ ರೋಗ ನಿರೋಧಕ ಅತ್ಯುತ್ತಮ ಆರೋಗ್ಯವಂತ ಮರದ, ಬಾಳೆ ಮರದ ಅಥವಾ ಬಾಳೆ ಗಿಡದ ಯಾವುದೇ ಒಂದು ಭಾಗವನ್ನು ತೆಗೆದುಕೊಂಡು ಅದನ್ನ ವಂಶಾಭಿವೃದ್ಧಿ, ಸಸ್ಯಾಭಿವೃದ್ಧಿ ಮಾಡಿರ್ತಾರೆ. ಹಾಗಾಗಿ ನಮಗೆ ರೋಗ ನಿರೋಧಕ, ಉತ್ತಮ ಗುಣಮಟ್ಟ ಹಾಗೂ ಒಂದೇ ರೀತಿಗೆ ಒಟ್ಟಿಗೆ ಕಟಾವಿಗೆ ಬರೋ ಹಾಗೆ ಇದನ್ನ ನಿಮಗೆ ಮಾಡಿರ್ತಾರೆ, ಲ್ಯಾಬಲ್ಲಿ ಸೈಂಟಿಫಿಕ್ ಆಗಿ ಮಾಡಿರ್ತಾರೆ. ಇನ್ನು ಗಡ್ಡೆದು ಅನುಕೂಲಗಳಿದೆ, ಅನನುಕೂಲಗಳು ಇದೆ. ಇದ್ರದ್ದು ಗಡ್ಡೆದ್ರಲ್ಲಿ ನಮಗೆ ಕನಿಷ್ಠ 1 ಕೆಜಿಯಷ್ಟು ಗಾತ್ರದ ಆರೋಗ್ಯಯುತವಾದ ಬಾಳೆ ತೋಟದ, ಬಾಳೆ ಗದ್ದೆಯ ಅಥವಾ ಬಾಳೆ ತಾಕಿನಿಂದ ನಾವು ಅದನ್ನ ಆರಿಸ್ಕೊಂಡು ತರಬೇಕು. ಆ ರೀತಿಯಾಗಿ ಮಾಡಿದಾಗ ನಮಗೆ ಗಡ್ಡೆಯು ಸಹಿತ ಸಕ್ಸಸ್ಫುಲ್ ಆಗಿ ಆಗುತ್ತೆ, ಅದರಲ್ಲಿ ಏನು ದೊಡ್ಡ ಅನುಮಾನ ಇಲ್ಲ. ಇತ್ತೀಚಿನ ದಿನಗಳಲ್ಲಿ ಹೆಚ್ಚಿನಿಂದ ಹೆಚ್ಚು ರೈತರು tissuecultureಗೆ ಹೋಗ್ತಾ ಇದ್ದಾರೆ. ಹಾಗಾಗಿ ನೀವು ಯಾವ್ದು ಮಾಡಿದ್ರು ಉತ್ತಮನ ಸ್ನೇಹಿತರೆ. ಇನ್ನು ತಳಿಗಳ ಬಗ್ಗೆ ಬಂದ್ರೆ ಏಲಕ್ಕಿ, ಪಚ್ಚಬಾಳೆ, ನೇಂದ್ರ ಬಾಳೆ ಇದೆ. ವಿಶೇಷವಾಗಿ ನಮಗೆ ಏಲಕ್ಕಿ ಬಾಳೆ ಪೂಜೆಗೆ ಸಂಬಂಧಪಟ್ಟ ಹಾಗೆ ಅನುಕೂಲಕ್ಕೆ ಬರುತ್ತೆ ನಮ್ಮ ಸಾಂಪ್ರದಾಯಿಕವಾದ ಪದ್ಧತಿಯಲ್ಲಿ. ಹಾಗೆ ತಿನ್ಲಿಕ್ಕೂ ಅತ್ಯಂತ ರುಚಿಕರವಾಗಿದ್ದು ಆರೋಗ್ಯಕರವಾಗಿದೆ ಅನ್ನೋ ಕಾರಣಕ್ಕೆ ಅದಕ್ಕೆ ಉತ್ತಮ ಬೇಡಿಕೆ ಇದೆ, ಉತ್ತಮ ಬೆಲೆ ಸಿಗುತ್ತೆ, ಧಾರಣೆ ಒಳ್ಳೆ ಧಾರಣೆ ಸಿಗುತ್ತೆ. ಪಚ್ಚಬಾಳೆನೂ ತುಂಬಾನೇ ಆರೋಗ್ಯಕರವಾಗಿದ್ದು ಅದು ಸಹಿತ ಉತ್ತಮ ರುಚಿ, ಉತ್ತಮ ತನ್ನದೇ ಆದ ಉತ್ತಮ ಗುಣಮಟ್ಟವನ್ನು ಹೊಂದಿದ್ದಿದೆ. ಅದಕ್ಕೆ ಒಂದಷ್ಟು ಆವರೇಜ್ ಅನ್ನೋ ಪ್ರೈಸ್ ಸಿಕ್ಕತ್ತೆ, ಅದರ ತೂಕ ತುಂಬಾ ಉತ್ತಮವಾಗಿ ಬರುತ್ತೆ. ಹಾಗಾಗಿ ನಾವು ಯಾವ್ದು ಬೇಕಾದ್ರೂ ಮಾಡ್ಬೋದು, ಅದು ದೊಡ್ಡ ವಿಷಯ ಅಲ್ಲ. ಅದ್ರ ಬಗ್ಗೆ ನಾವು ವಿಸ್ತೃತವಾಗಿ ಮುಂದೆ ಚರ್ಚೆ ಮಾಡೋಣ ಸ್ನೇಹಿತರೆ. ಬಾಳೆ ನೆಡುವ ಕ್ರಮ ನಾವು ಯೋಚನೆ ಮಾಡಕ್ ಬಂದಾಗ ಮೊದಲನೇದು ಎಲ್ಲಿ ನಡಬೇಕು ಅಂತ ಬರುತ್ತೆ. ಎಲ್ಲಿ ನಡೋದು? pH ಅಂಶ ನಮ್ಗೆ ಬಹಳ ಮುಖ್ಯ.
ಯಾವುದೇ ಬೆಳೆ ಆದ್ರೂ ಸ್ನೇಹಿತರೆ, ನಾನು ಪ್ರತಿ ವಿಡಿಯೋದಲ್ಲೂ ಹೇಳ್ತೀನಿ, ದಯವಿಟ್ಟು ಸಾಯಿಲ್ ಟೆಸ್ಟ್ ಮಾಡ್ದೇನೆ ಮಾಡಲೇಬೇಡಿ. ಸಾಯಿಲ್ ಟೆಸ್ಟ್ ಮಾಡಿದ್ರೆ ನಮ್ಮ ಮಣ್ಣಿನ ಗುಣಾವಗುಣಗಳು ನಮಗೆ ತಿಳಿದು ಬರ್ತವೆ. ಆ ಮಣ್ಣಿನ ಗುಣಾವಗುಣಗಳನ್ನ ನಾವು ಸರಿ ಮಾಡಿಕೊಂಡು ಬೆಳೆಯನ್ನ ನಾವು ಉತ್ತಮ ಗುಣಮಟ್ಟದಲ್ಲಿ ಬೆಳಿಬೋದು. ಅದಕ್ಕೆ ಇಳುವರಿ ತೆಗಿಲಿಕ್ಕೆ ಏನ್ ಬೇಕು ಅದನ್ನು ಮಾಡ್ಬೋದು. ಹಾಗಾಗಿ ಸಾಯಿಲ್ ಟೆಸ್ಟ್ is must. ನೀವು ಪ್ರತಿ ಕೃಷಿ ಮಾಡ್ಲಿಕ್ಕೆ ಮುಂಚೆ ನೀವು ಮಣ್ಣು ಪರೀಕ್ಷೆ ಮಾಡ್ಕೊಂಡೇನೆ ನಾವು ಮುಂದುವರಿಬೇಕು. ವಿಶೇಷವಾಗಿ ಬಾಳೆ ವಿಷಯಕ್ಕೆ ಚರ್ಚೆಗೆ ಬರೋಣ. ಈ ವಿಷಯ ತಮ್ಗೆ ಇಷ್ಟ ಆಗಿದೆ ಅಂತ ನಾನು ಬಯಸ್ತೀನಿ ಸ್ನೇಹಿತರೆ. ದಯವಿಟ್ಟು ನನಗೊಂದು ಲೈಕ್ ಕೊಡಿ, ಚಾನಲ್ನ ಶೇರ್ ಮಾಡ್ಲಿಕ್ಕೆ ಮರಿಬೇಡಿ. pH ಬಂದ್ಬಿಟ್ಟು 6.5ರಿಂದ 7.5 ಇದ್ದಲ್ಲಿ ಅತ್ಯುತ್ತಮವಾಗಿ ಬಾಳೆ ಬೆಳೀತದೆ. ಉತ್ತಮ ರೋಗ ನಿರೋಧಕ ಶಕ್ತಿಯನ್ನ ಬಾಳೆ ಹೊಂದಿದ್ದು ಈ pH ನಲ್ಲಿ ಅತ್ಯಂತ ಚೆನ್ನಾಗಿ ಬೆಳೆಯುತ್ತೆ ಸ್ನೇಹಿತರೆ. ಇನ್ನು pH ಹೆಚ್ಚಿದೆ ಕಡಿಮೆ ಇದೆ ನಾನೇನು ಮಾಡೋಕ್ಕಾಗಲ್ಲ ಅನ್ನೋದಾದ್ರೆ ಅದಕ್ಕೂ ಏನು ಸಮಸ್ಯೆ ಇಲ್ಲ. ಮಣ್ಣು ಪರೀಕ್ಷೆ ಮಾಡಿದಾಗ ನಿಮಗೆ ತಿಳಿದೋಗುತ್ತೆ. 6.5ಕ್ಕಿಂತ ಕೆಳಗೆ ಇದ್ದಾಗ ನಾವೇನ್ ಮಾಡ್ತೇವೆ, ಸುಣ್ಣವನ್ನು ಉಪಯೋಗಿಸ್ತೇವೆ. 6.5ಕ್ಕಿಂತ ಹೆಚ್ಚಿಗೆ ಇದ್ದಾಗ ಜಿಪ್ಸಮ್ ಉಪಯೋಗಿಸಿ ನಾವು ಈ ಸಮಸ್ಯೆನ ಸರಿ ಮಾಡ್ಕೊಳ್ತೇವೆ, ಸರಿದೂಗಿಸ್ತೇವೆ. ಅಂದ್ರೆ ನಮಗೆ ಐಡಿಯಲ್ pH ಏನಿದೆ ಆ pH ನಾವು ಮಣ್ಣನ್ನ ಸರಿ ಮಾಡ್ಕೊಳ್ತೇವೆ. ಇದು ಗೊತ್ತಾಗೋದು ಹೇಗೆ? ಸಾಯಿಲ್ ಟೆಸ್ಟ್, ಹಾಗೆ ಸಾಯಿಲ್ ಟೆಸ್ಟ್ ಮಾಡಿದ್ರೆ ಮಾತ್ರ ಗೊತ್ತಾಗುತ್ತೆ, ಹಾಗೆ ಗೊತ್ತಾಗೋದಿಲ್ಲ ಸ್ನೇಹಿತರೆ. ಇದು ಒಂದಾಯ್ತು, ಮಣ್ಣಿಂದು ಆಯ್ತು. ಉತ್ತಮ ಫಲವತ್ತಾದ ಮಣ್ಣು ಬೇಕು ವಿಶೇಷವಾಗಿ ಬಾಳೆಗೆ. ಅದ್ರ ಬಗ್ಗೆನೂ ನಮ್ಮ ರೈತ ಮಿತ್ರರು ಗಮನ ಕೊಡಿ. ಫಲವತ್ತಾದ ಮಣ್ಣಿದ್ರೆ ಮಾತ್ರ ನಮಗೆ ಬಾಳೆ ತುಂಬಾ ಅನಾಯಾಸವಾಗಿ ಬೆಳೆದು ಬರುತ್ತೆ. ನಾವು ಕೊಟ್ಟ ಎಲ್ಲ ಪೋಷಕಾಂಶಗಳನ್ನು ಅದು ಸ್ವೀಕರಿಸುತ್ತೆ. ಆ ಮೂಲಕ ನಮಗೆ ಒಳ್ಳೆ ಗೊನೆ ಬರುತ್ತೆ, ಒಳ್ಳೆ ಫಸಲು ಬರುತ್ತೆ, ಒಳ್ಳೆ ಹಣ್ಣುಗಳು ನಮಗೆ ದೊರೆಯುತ್ತೆ ಸ್ನೇಹಿತರೆ. ಇನ್ನು ಇದಿಷ್ಟು ನಾವು ಮಣ್ಣಿನ ಬಗ್ಗೆ ಆಯ್ತು. ಇನ್ನು ನಡುವ ಕ್ರಮದಲ್ಲೇ ನಮ್ಗೆ ಹೇಗೆ ನಡಬೇಕು ಬಾಳೆನ? 2 ಅಡಿ ನಡ್ಬೇಕಾ, 4 ಅಡಿ ನಡ್ಬೇಕಾ? ಇಲ್ಲ, ಅದಕ್ಕೊಂದು ಅಳತೆ ಇದೆ. 6 ಬೈ 6 ಕನಿಷ್ಠ ಬೇಕು ಸ್ನೇಹಿತರೆ. 6 ಬೈ 6 ನಡಿ. ಇದಕ್ಕಿಂತ ಕಮ್ಮಿ ನೆಟ್ರೆ ನಿಮ್ಗೆ ಅಂತ ದೊಡ್ಡ ಅನುಕೂಲ ಆಗ್ಲಿಕ್ಕಿಲ್ಲ. ತುಂಬಾ ಚೆನ್ನಾಗಿ ಬಾಳೆ ಬೆಳೆದಾಗ ನಿಮ್ಗೆ ಒಂದಕ್ಕೊಂದು ಓವರ್ಲ್ಯಾಪಿಂಗ್ ತರ ಆಗಿ ನೆರಳಿನ ಹೆಚ್ಚು ಸಮಸ್ಯೆ ಆಗಿ ನಮಗೆ ಸಮಸ್ಯೆ ಆಗಿ ಆಗ್ತದೆ. 6 6 ನಡಿ, 6 7 ನಡಬಹುದು, 6 8 ನಡಬಹುದು. ನೀವು ನೋಡಿಕೊಂಡು ಡಿಪೆಂಡ್ ಮಾಡ್ಬೋದು. ಇದು ಮಿನಿಮಮ್. ಒಳ್ಳೆ ರೀತಿಯ ಅತ್ಯಂತ ಹೆಚ್ಚಿನ ಫಲವತ್ತತೆ ಇದೆ, ನನಗೆ ಬಾಳೆ ಸಾಕಷ್ಟು ಚೆನ್ನಾಗಿ ಇನ್ನೂ ಚೆನ್ನಾಗಿ ಬರುತ್ತೆ ಅನ್ನೋಗಿದ್ರೆ 6 8 ಮಾಡಿದ್ರು ನಡೆಯುತ್ತೆ ಸ್ನೇಹಿತರೆ. ಇದು ನಾವು ಅಂತರದ ಬಗ್ಗೆ ವಿಷಯ ಆಯ್ತು ಸ್ನೇಹಿತರೆ. ಈಗ ಅಂತರ ಆಯ್ತು, ಮಣ್ಣಾಯ್ತು, ಅಂತರ ಆಯ್ತು. ಮುಂದೆ ನಡುವಾಗ ಹೇಗೆ ನಡೋದು ಅನ್ನೋ ಪ್ರಶ್ನೆ ಬಂದಾಗ ಭೂಮಿ ಸಿದ್ಧತೆ ಬಗ್ಗೆ ನಾವು ತಿಳ್ಕೋಬೇಕು. ಭೂಮಿ ಸಿದ್ಧತೆನ ಎರಡು ರೀತಿ ಮಾಡ್ಕೊಳ್ಳೋಣ ಗೆಳೆಯರೆ. ನಾವು ಮೊದಲನೇ ವಿಡಿಯೋದಲ್ಲಿ ತಿಳಿಸಿದ ಹಾಗೆ ಸೆಪ್ಟೆಂಬರ್, ಅಕ್ಟೋಬರ್, ನವೆಂಬರ್ಲಿ ನಮ್ಮ ಬಾಳೆ ನಾಟಿ ಸಮಯ ಅನ್ಕೊಳ್ಳೋಣ. ಕೆಲವು ರೈತರಿಗೆ ಪ್ರಶ್ನೆ ಮೂಡ್ಬೋದು, ಎಲ್ಲರೂ ಇದನ್ನೇ ನೋಡ್ತಾರೆ, ಎಲ್ಲರೂ ಇದನ್ನೇ ಮಾಡ್ತಾರೆ ಅಂತ. ಆಗ ಬೆಳೆಯ ಬೆಲೆ ಕಡಿಮೆ ಆಗತ್ತಾ? ಖಂಡಿತ ಇಲ್ಲ. ನೀವು 10 ವರ್ಷ ಅಲ್ಲ 25 ವರ್ಷದ ಡೇಟಾ ರೆಕಾರ್ಡ್ ತೆಗೆದು ನೋಡಿ, ಬಾಳೆಗೆ ಅತ್ಯುತ್ತಮ ದರ ಈ ಸಮಯದಲ್ಲೇ ಸಿಕ್ಕಿದೆ, ಸತತವಾಗಿ ಸಿಗ್ತಾ ಇದೆ. ರೈತರಿಗೆ ಈ ವಿಷಯ ಗೊತ್ತಿದ್ದಾಗಿಯೂ ಎಲ್ಲರೂ ಹೆಚ್ಚಾಗಿ ಬೆಳೀತಿದ್ದಾಗಿಯೂ ಈ ಸಮಯದಲ್ಲಿ ಇದಕ್ಕೆ ಉತ್ತಮ ದರ ಸಿಕ್ಕಿದೆ. ಹಾಗಾಗಿ ಅದ್ರ ಬಗ್ಗೆ ತೀರಾ ಕನ್ಫ್ಯೂಷನ್ ಬೇಡ. ನಾವು ಸೆಪ್ಟೆಂಬರ್, ಅಕ್ಟೋಬರ್, ನವೆಂಬರ್ ಕೊನೆಯ ವಾರದೊಳಗೆ ನಾಟಿ ಮಾಡಿರ್ತೀವಿ ಅಂತ ಅನ್ಕೊಂಡ್ರೆ ಭೂಮಿ ಸಿದ್ಧತೆಯನ್ನು ನಾವು ಹೇಗೆ ಮಾಡ್ಕೋಬೇಕು ಅಂದ್ರೆ, ಜನವರಿ ಅಥವಾ ಫೆಬ್ರವರಿ ಸಮಯದಲ್ಲೇ ನಾವು ಒಂದು ಉಳುಮೆ ಮಾಡಿಕೊಂಡು ಸೋಲರೇಷನ್ಗೆ ಈ ನಾವು ಮಣ್ಣನ್ನು ಒಳಪಡಿಸ್ಬೇಕು. ಆ ನಂತರದಲ್ಲಿ ತಾವು ದ್ವಿದಳ ಧಾನ್ಯಕ್ಕೆ ಸಂಬಂಧಪಟ್ಟದ್ದು, ಬಾಳೆ ಬೆಳೆಗೆ ಅನುಕೂಲವಾಗಂಥದ್ದು ಯಾವುದಾದ್ರೂ ಒಂದು ತೀರಾ ಅಲ್ಪಾವಧಿಯ ಬೆಳೆಯನ್ನು ತಾವು ಬೆಳ್ಕೊಂಡು ಆ ಮಣ್ಣಿನ ಫಲವತ್ತತೆಯನ್ನು ಸಹಿತ ಹೆಚ್ಚಿಸ್ಕೊಳ್ಬೋದು. ಆ ನಂತರ ಏನಿದೆ, ನಾವು ನಾಟಿಗೆ ಮೊದಲು ಹದವಾಗಿ ಭೂಮಿಯನ್ನ ತಯಾರು ಮಾಡ್ಕೋಬೇಕು. ಹದವಾಗಿ ಭೂಮಿ ತಯಾರು ಮಾಡ್ಕೋಬೇಕು. ಭೂಮಿ ತಯಾರು ಮಾಡಿದ ನಂತರ ನಾವು ಇದಕ್ಕೆ 10 ಟನ್ನಷ್ಟು ಫಾರ್ಮ್ ಯಾರ್ಡ್ ಮ್ಯಾನೂರ್, ಏನು ಕೊಟ್ಟಿಗೆ ಗೊಬ್ಬರ ಇದೆ, ಚೆನ್ನಾಗಿ ಕಳತಿರ್ತಕ್ಕಂಥ ಕೊಟ್ಟಿಗೆ ಗೊಬ್ಬರನ ತಾವು ಉಪಯೋಗಿಸಬೇಕು. ಮತ್ತು ಇದನ್ನ ನಾವು ಟ್ರೈಕೋಡರ್ಮಾ ಸೂಡೋಮೋನಸ್ ನಾವು ಎನ್ರಿಚ್ ಮಾಡಿರಬೇಕು, ಇದನ್ನ ಪೋಷಿಸಿರಬೇಕು ಅಥವಾ ಸಂರಕ್ಷಿಸಿರಬೇಕು. ಸ್ನೇಹಿತರೆ, ನನಗೊಂದು ಸಣ್ಣವಾದ ಬೇಜಾರಿದೆ. ನನ್ನ ಚಾನಲಲ್ಲಿ ಜೈವಿಕ ಗೊಬ್ಬರಗಳ ಬಗ್ಗೆ ನಾವು ಒಂದು ಉತ್ತಮವಾದ ವಿಡಿಯೋ ಹಾಕಿದ್ದೇವೆ. ಅದು ತುಂಬಾನೇ ಕಮ್ಮಿ ವ್ಯೂಸ್ ಬಂದಿದೆ. ಕಾರಣ ಏನು ಅಂತ ಗೊತ್ತಿಲ್ಲ. ಅದು ಜೈವಿಕ ಗೊಬ್ಬರಗಳ ಉಪಯೋಗ ಅಂತ ನಾವು ಹಾಕಿರೋದ್ರಿಂದ ರೈತರಲ್ಲಿ ಏನಾದರೂ ಕನ್ಫ್ಯೂಷನ್ ಇದೆಯೋ ಅಥವಾ ಅರ್ಥ ಆಗ್ಲಿಲ್ಲ ಗೊತ್ತಿಲ್ಲ. ನನ್ನ ಪ್ರಕಾರ ಎಲ್ಲದಕ್ಕಿಂತ ಅತಿ ಹೆಚ್ಚು ವ್ಯೂಸ್ ಬರಬೇಕಾಗಿದ್ದ ವಿಡಿಯೋ ಆಗಿತ್ತು ಅದು. ಅದು ಬಹಳ ಕಮ್ಮಿ ವ್ಯೂಸ್ ಬಂದಿದೆ. ನನಗೆ ವ್ಯೂಸ್ ಚಿಂತೆ ಇಲ್ಲ, ಅದರಲ್ಲಿರೋ ವಿಷಯ ಇದೆಯಲ್ಲ ತುಂಬಾನೇ ತುಂಬಾನೇ ಅತ್ಯುತ್ತಮವಾಗಿದೆ. ತಾವೆಲ್ಲರೂ ಅದನ್ನು ನೋಡಿ. ಈ ಟ್ರೈಕೋಡರ್ಮಾ ಸೂಡೋಮೋನಸ್ ಬಗ್ಗೆ ಅದರಲ್ಲಿ ವಿಸ್ತೃತವಾಗಿದೆ. ಬರೀ ಟ್ರೈಕೋಡರ್ಮಾ ಸೂಡೋಮೋನಸ್ ಬಗ್ಗೆ ಇಲ್ಲ, ಎಲ್ಲದರ ಬಗ್ಗೆನೂ ವಿಸ್ತೃತವಾಗಿದೆ. ಮಣ್ಣಿನ ಬಗ್ಗೆನೂ ಅದರಲ್ಲಿ ವಿಶೇಷವಾದ ಮಾಹಿತಿ ಇದೆ. ಸೊ ನಾವು 10 ಟನ್ನಷ್ಟು ಒಂದು ಎಕರೆಗೆ ಹಾಕಬೇಕು. ನಾವು 10 ಟನ್ನಷ್ಟು ಒಂದು ಎಕರೆಗೆ ಹಾಕಿಲ್ಲ ಅಂತ ಹೇಳಿದ್ರೆ ನಾವು ಸಸಿಗುಣಿ ಏನಿದೆ ಅದರಲ್ಲೂ ನಾವು ಗೊಬ್ಬರ ಹಾಕೋಬಹುದು ಸ್ನೇಹಿತರೆ. ಅದನ್ನು ಸಹಿತ ನಾನು ನಿಮಗೆ ಹೇಗೆ ಅಂತ ತಿಳಿಸ್ಕೊಡ್ತೇನೆ. 2 × 2 ಅಥವಾ 1.5 × 1.5 ನಿಮ್ಮ ಅನುಕೂಲಕ್ಕೆ ಹೇಗಾಗ್ತದೋ ಹಾಗೆ ಸಸಿಗುಣಿಯನ್ನು ಮಾಡ್ಕೊಳ್ಳಿ. ಇದರಲ್ಲಿ 10 kgಯಷ್ಟು ಮತ್ತೆ ಫಾರ್ಮ್ ಯಾರ್ಡ್ ಮ್ಯಾನರ್, ನಮ್ಮ ಕೊಟ್ಟಿಗೆ ಗೊಬ್ಬರ ಚೆನ್ನಾಗಿ ಕಳತದ್ದು, ಟ್ರೈಕೋಡರ್ಮಾ ಸೂಡೋಮೋನಸ್ ಇಂದ ಎನ್ರಿಚ್ ಆಗಿರ್ತದೆ. ಮತ್ತು 500 ಗ್ರಾಮಷ್ಟು ಬೇವಿನ ಹಿಂಡಿಯನ್ನ ನಾವು ನಾಟಿ ಸಮಯದಲ್ಲಿ ಹಾಕೋಬೇಕು ಗೆಳೆಯರೆ. ಇದಿಷ್ಟು ಮಾಡೋದ್ರಿಂದ ತುಂಬಾ ಆರೋಗ್ಯಕರವಾಗಿ ನಮ್ಮ ಬಾಳೆ ಬೆಳೀತದೆ. ಬೇವಿನ ಹಿಂಡಿ ಇರೋದ್ರಿಂದ ಯಾವುದೇ ರೀತಿಯ ರೋಗ ಬಾಧೆಯಿಂದ, ಕೀಟ ಬಾಧೆಯಿಂದ ನಮ್ಮ ಬಾಳೆಯನ್ನ ಇದು ರಕ್ಷಿಸುತ್ತೆ ಗೆಳೆಯರೆ. ಇದಿಷ್ಟು ಆದ್ಮೇಲೆ ನಾವು ಉತ್ತಮ ರೀತಿಯ ಎಷ್ಟು ಅವಶ್ಯಕತೆ ಇದೆ ಅಷ್ಟರಷ್ಟು ನೀರಾವರಿ ವ್ಯವಸ್ಥೆನ ಯಾವುದೇ ಕಾರಣಕ್ಕೂ ನಾವು ಮರಿದೆ ಮಾಡಬೇಕು. ಮತ್ತು ಈ ಗುಣಿಯಲ್ಲಿ ಅಂದಾಜು ಒಂದು 20 ಗ್ರಾಮಷ್ಟು ಪೋರೇಟ್ ಹರಳನ್ನು ಹಾಕಿ, ಪೋರೇಟ್ ಹರಳು ಹಾಕೋದ್ರಿಂದ ನಿಮಗೆ ಅನುಕೂಲ ಆಗುತ್ತೆ. ಗೆದ್ದಲು ಮತ್ತು ಇತರೆ ರೀತಿಯ ನಮಗೆ ಏನು ಕಾಟ ಇರುತ್ತೆ ಆ ಕಾಟದಿಂದನೂ ಸಹಿತ ನಾವು ಮುಕ್ತಿಯನ್ನ ಪಡಿಬೋದು ಸ್ನೇಹಿತರೆ. ಇನ್ನು ಸಸಿಗಳ ಆಯ್ಕೆ ವಿಶೇಷವಾಗಿ tissueculture ಬಂದಾಗ ನೀವು ಸಸಿಗಳ ಆಯ್ಕೆಗೆ ಮತ್ತು ಗಡ್ಡೆದು ಬಂದಾಗ ಏನು ಅಂತ ನಾನು ನಿಮಗೆ ತಿಳಿಸ್ತೇನೆ ಸ್ನೇಹಿತರೆ. tissueculture ಬಂದಾಗ ಇದು 1 ಅಡಿಯಷ್ಟು ಎತ್ತರದ ಸಸಿಗಳನ್ನೇ ಆಯ್ಕೆ ಮಾಡಬೇಕು, ಆರೋಗ್ಯಕರ ಸಸಿಗಳನ್ನೇ ಆಯ್ಕೆ ಮಾಡಬೇಕು. ಇದರಲ್ಲಿ 5ರಿಂದ 6 ಎಲೆಗಳಿರಬೇಕು, ಆರೋಗ್ಯಕರವಾದ ಎಲೆಗಳು ಇದರಲ್ಲಿ ಇರಬೇಕು. ಇದನ್ನ ಗಮನ ಕೊಡಿ ದಯವಿಟ್ಟು, ಓಕೆನಾ. ಇನ್ನು ಗಡ್ಡೆದು ಬಂತ ಹೇಳಿದ್ರೆ ನಿಮ್ಗೆ ರೋಗಮುಕ್ತವಾದ ಬಾಳೆ ತೋಟ ಆಗಿರ್ಬೇಕು. ಅದು ಯಾವುದೇ ಕಾರಣಕ್ಕೂ ಅದರಲ್ಲಿ ದಯವಿಟ್ಟು ಕ್ಷಮಿಸಿ, ಯಾವುದೇ ಕಾರಣಕ್ಕೂ ಅದರಲ್ಲಿ ವೈರಸ್ಗೆ ಸಂಬಂಧಪಟ್ಟ ರೋಗಗಳು, ಯಾಕಂದ್ರೆ ಬಾಳೆಗೆ ತೀರಾ ಚಿತ್ರ ವಿಚಿತ್ರ ರೋಗಗಳಿವೆ. ಬಾಳೆ ಎಷ್ಟು ಲಾಭದಾಯಕ ಬೆಳೆನೋ ಅಷ್ಟೇ ನಷ್ಟದನ್ನು ಉಂಟು ಮಾಡುತ್ತೆ. ಹಾಗಾಗಿ ನಿರ್ವಹಣೆ ಸರಿ ಮಾಡದಲ್ಲಿ ಭಯಪಡೋ ಅಗತ್ಯ ಇಲ್ಲ. ಹಾಗಾಗಿ ನೀವು ಬಾಳೆಯನ್ನ ಗಡ್ಡೆಯಿಂದ ಮಾಡೋದಾದ್ರೆ ಆ ತೋಟ ರೋಗಮುಕ್ತವಾಗಿರ್ಬೇಕು ಮತ್ತು ರೋಗಮುಕ್ತದ ಜೊತೆ ಜೊತೆಗೆ ಗಡ್ಡೆ ಗಾತ್ರ ಏನಿದೆ ಕನಿಷ್ಠ 1 kg ಇರಬೇಕು. ಕನಿಷ್ಠ 1 kg, 1 kg ಆಜುಬಾಜು ಅಷ್ಟೇನೆ. 3 kg ಗಡ್ಡೆ ಇದೆ, ದೊಡ್ಡದಿದೆ, ತುಂಬಾ ಚೆನ್ನಾಗಾಗತ್ತೆ, ಇಲ್ಲ ಹಾಗಾಗಲ್ಲ. ಅದು ಒಂದು ಆವರೇಜ್ 1 kg ಅಷ್ಟು ಇರೋ ಗಾತ್ರದ್ದು ಮಾಡಿದ್ರೆ ತುಂಬಾನೇ ಚೆನ್ನಾಗಾಗತ್ತೆ ಸ್ನೇಹಿತರೆ. ಇದಿಷ್ಟು ಹೆಚ್ಚು ಕಮ್ಮಿ ನಾನು ನಡುವ ಕ್ರಮದಲ್ಲಿ ಎಲ್ಲ ವಿಷಯನೂ ನಾನು ಕವರ್ ಮಾಡಿದ್ದೇನೆ. ನಿಮ್ಗೆ ಏನಾದರೂ ಈ ವಿಷಯಗಳಲ್ಲಿ ಕನ್ಫ್ಯೂಷನ್ಸ್ ಇದ್ರೆ ಅಥವಾ ಅನುಮಾನಗಳಿದ್ರೆ ದಯವಿಟ್ಟು ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡೋ ಮೂಲಕ ನಮ್ಮನ್ನು ಸಂಪರ್ಕಿಸಿ ಗೆಳೆಯರೆ. ಮತ್ತೆ ಈ ಎಲ್ಲ ವಿಷಯಗಳಿಗೆ ನನಗೊಂದು ಲೈಕ್ ಕೊಡಿ ದಯವಿಟ್ಟು. ನನ್ನ ಚಾನಲ್ನ ಹೆಚ್ಚೆಚ್ಚು ಶೇರ್ ಮಾಡಿ. ನಮ್ಮ ಸಬ್ಸ್ಕ್ರೈಬರ್ಸ್ ಯಾರ್ಯಾರಿದ್ದೀರಿ ತಮ್ಮ ಸ್ನೇಹಿತರಿಗೆ ಸಹಿತ ಇದನ್ನು ತಿಳಿಸಿ. ಪ್ರತಿ ಸಂಚಿಕೆಯಲ್ಲಿ ಇರೋ ಹಾಗೆ ಸ್ನೇಹಿತರೆ, ಇವತ್ತಿನ ಈ ಸಂಚಿಕೆಯಲ್ಲೂ ಸಹಿತ ಸೂಪರ್ ಮಿನಿಟ್ ಇದೆ. ಬಾಳೆ ಬಗ್ಗೆ ವಿಶೇಷ ಕಾಳಜಿ ಮತ್ತು ಪ್ರೀತಿಯಿಂದ ಸಾಕಷ್ಟು ಜನ ಕಾಮೆಂಟ್ ಮಾಡ್ತಾ ಇದ್ದೀರಾ. ಸೊ ಅದರಿಂದ ನಾವು ಬಾಳೆ ಬಗ್ಗೆನೂ ಒಂದು ವಿಸ್ತೃತ ಸರಣಿಯನ್ನು ನಾವು ಮಾಡ್ತಾ ಇದ್ದೀವಿ. ಈಗ ತಾವುಗಳೆಲ್ಲರೂ ಅದನ್ನ ಫಾಲೋ ಮಾಡೋ ಮೂಲಕ ಅನುಸರಿಸಿ ಉತ್ತಮ ಇಳುವರಿ, ಉತ್ತಮ ಬೆಳೆ ಪಡೆಯೋದ್ರಲ್ಲಿ ತಾವು ಯಶಸ್ವಿಯಾಗಿ ಅಂತ ನಾನು ಹಾರೈಸ್ತೇನೆ ಗೆಳೆಯರೆ. ಇವತ್ತಿನ ಸೂಪರ್ ಮಿನಿಟ್ ಅಲ್ಲಿ ಬಾಳೆ ಏನಿದೆ ನಿಮ್ಗೆ ಅತಿ ಹೆಚ್ಚು ರಸಗೊಬ್ಬರ ಕೇಳುವಂತ ಬೆಳೆ ಆಗಿದೆ ಸ್ನೇಹಿತರೆ. ಬಾಳೆ ಅತಿ ಹೆಚ್ಚು ರಸಗೊಬ್ಬರ ಬೇಕು, ಮತ್ತೆ ನೀರಾವರಿ ಏನಿದೆ ಅತಿ ಹೆಚ್ಚು ನೀರನ್ನ ಬೇಡ್ತಕ್ಕಂಥದ್ದು ನೀರಾವರಿ. ಹಾಗಾಗಿ ನಾವೇನ್ ಮಾಡ್ತೇನೆ, ಬಾಳೆ ಅತಿ ಹೆಚ್ಚು ರಸಗೊಬ್ಬರ ಬೇಕು. ಸೊ ರಸಗೊಬ್ಬರ ಮತ್ತೆ ಎಲ್ಲಿ ಹೋಗುತ್ತೆ ರಸಗೊಬ್ಬರ ಅಂದ್ರೆ ಸ್ನೇಹಿತರೆ, ಸೀದಾ ಸಾಯಿಲ್ ಟೆಸ್ಟ್. ಸಾಯಿಲ್ ಟೆಸ್ಟ್ ಅನ್ನ ಸರಿಯಾಗಿ ಮಾಡಿಸ್ಕೊಳ್ಳಿ. ಸಾಯಿಲ್ ಟೆಸ್ಟ್ ಮಾಡಿಸದೆ ಬಾಳೆ ಬೆಳಿಬೇಡಿ. ಬಾಳೆ ಅಲ್ಲ, ಯಾವ ಬೆಳೆನೂ ಬೆಳೆಯೋದು ಬೇಡ ನಾವು ಸಾಯಿಲ್ ಟೆಸ್ಟ್ ಇಲ್ಲ. ಯಾಕಂದ್ರೆ ಏನ್ ಕೊಡ್ಬೇಕು, ಅತಿ ಹೆಚ್ಚು ಕೊಡ್ಬೇಕಂದ್ರೆ ಏನ್ ಕೊಡ್ಬೇಕು, ಅತಿ ಹೆಚ್ಚು ಏನ್ ಕೊಡ್ಬೇಕಾ, ಪಿ ಕೊಡ್ಬೇಕಾ, ಕೆ ಕೊಡ್ಬೇಕಾ, ನೈಟ್ರೋಜನ್, ಫಾಸ್ಫರಸ್, ಪೊಟ್ಯಾಶ್ ಕೊಡ್ಬೇಕಾ, ನಾವು ಕ್ಯಾಲ್ಸಿಯಂ ಕೊಡ್ಬೇಕಾ, ಮೆಗ್ನೀಷಿಯಂ ಕೊಡ್ಬೇಕಾ, ಸಲ್ಫರ್ ಕೊಡ್ಬೇಕಾ, ಜಿಂಕ್ ಕೊಡ್ಬೇಕಾ, ತುಂಬಾ ಇದೆ. ನೀವೆಲ್ಲ ಆಗ್ಲೇ ಅದರಲ್ಲಿ ಅನುಭವಿಸ್ತಿದ್ದೀರಾ. ಸಾಕಷ್ಟು ತೊಂದರೆಗಳು ಆಗಿದೆ, ಸಾಕಷ್ಟು ಅನಾನುಕೂಲಗಳಾಗಿದೆ, ಹೆಚ್ಚಿಗೆ ಕೊಟ್ಟು ಹಣನೂ ವ್ಯರ್ಥ ಆಗಿದೆ, ಬೆಳೆನೂ ಉತ್ತಮವಾಗಿ ಬಂದಿಲ್ಲ. ಸಾಕಷ್ಟು ಕಾಮೆಂಟ್ಸ್ಗಳಿದೆ, ಸಾಕಷ್ಟು ರಿಪ್ಲೈಗಳಿದೆ, ಸಾಕಷ್ಟು ಅನುಭವಗಳಿದೆ ನಮ್ಮ ಕೈಲಿ. ಹಾಗಾಗಿ ರಸಗೊಬ್ಬರ ಸಾಯಿಲ್ ಟೆಸ್ಟ್ಗೆ ಹೋಗಿ ಫಸ್ಟು ಅತಿ ಹೆಚ್ಚು ಬೇಕಾಗುತ್ತೆ. ಯಾವುದೇ ಬೆಳೆಗೆ ಕಂಪೇರ್ ಮಾಡಿದ್ರೆ ಬಾಳೆಗೆ ಅತಿ ಹೆಚ್ಚು ಬೇಕಾಗುತ್ತೆ. ಸೊ ಮತ್ತು ಅದನ್ನು ಗಮನದಲ್ಲಿರಲಿ. ಇನ್ನು ನೀರಾವರಿ ಏನಿದೆ, ನೀರಾವರಿಯಲ್ಲಿ ಸಹಿತ ನಮಗೆ ಬಾಳೆಯ ಬಗ್ಗೆ ನಾವು ಮಾಡುವಾಗ ನಮ್ಮ ವಾಟರ್ ಅಸೆಸ್ಮೆಂಟ್ ಏನಿದೆ, ನನಗೆ ಲಭ್ಯವಿರುವ ನೀರೆಷ್ಟು, ನಾನು ಎಷ್ಟು ಎಕರೆ ಅಥವಾ ಎಷ್ಟು ಪ್ರದೇಶದ ಬಾಳೆಯನ್ನ ಇದರಲ್ಲಿ ಬೆಳೆ ಬಲ್ಲೆ ಅನ್ನೋ ಒಂದು ಅಂದಾಜಾಗಿ ನಮಗೆ ಅದರದ್ದು ಒಂದು ತುಲನಾತ್ಮಕವಾದ ಒಂದು ಅಂದಾಜು ಇರಬೇಕು. ಹಾಗಿದ್ದಾಗ ಮಾತ್ರ ನಾವು ಬಾಳೆಯನ್ನು ಬೆಳಿಬೋದು. ನಾವು ವಿಶೇಷವಾಗಿ ಬಾಳೆ ಬೆಳೆಗಾರರು ತುಂಬಾನೇ ಪ್ರೀತಿ ಇರ್ತಕ್ಕಂಥ ಬೆಳೆ ನಮಗೆ ಬಾಳೆ. ನಾವೆಲ್ಲ ಮೊದಲು ಮೊದಲು ಮಾಡಿದ ತಪ್ಪುಗಳನ್ನ ನಿಮ್ಗೆ ಸರಿಯಾಗಿ ಸರಿಪಡಿಸ್ಕೊಂಡು ನಮ್ಮ ಅನುಭವನ ನಿಮ್ಗೆ ಹಂಚ್ಕೋತಾ ಇದ್ದೀವಿ. ಒಂದು ಕಾಲಕ್ಕೆ ನಾವು ನಮ್ಮ ನೀರಾವರಿನ ಸರಿಯಾಗಿ ಅಸೆಸ್ ಮಾಡದೆ ಸಾಕಷ್ಟು ಪ್ರದೇಶಕ್ಕೆ ಬಾಳೆನ ಹಾಕಿದ್ವಿ. ಆಮೇಲೆ ಆಮೇಲೆ ಹಂತ ಹಂತವಾಗಿ ಗೊತ್ತಾಗಿದ್ದು ನಮ್ಮ ಹತ್ರ ಅಷ್ಟು ನೀರಿಲ್ಲ ಅಂತೇಳಿ. ಹಾಗಾಗಿ ನೀರಾವರಿ ತುಂಬಾ ವಿಶೇಷ. ನೀರಾವರಿ ಬಗ್ಗೆ ವಿಶೇಷವಾದ ಗಮನ ಕೊಡಿ ಸ್ನೇಹಿತರೆ. ಇದಿಷ್ಟು ಇವತ್ತಿನ ಸೂಪರ್ ಮಿನಿಟ್ ಆಯ್ತು ಸ್ನೇಹಿತರೆ. ಇವತ್ತಿನ ಸೂಪರ್ ಮಿನಿಟ್ ಹೇಳ್ತಾ ಇದಿಷ್ಟು ನಮ್ಮ ಕಾರ್ಯಕ್ರಮನ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋಗಳಲ್ಲಿ ಪ್ರತಿ ಹಂತದಲ್ಲೂ ಹತ್ತತ್ರ ಬಾಳೆಗೆ ಪ್ರತಿ ತಿಂಗಳಿಗೊಮ್ಮೆ ನಾವು ಪೋಷಕಾಂಶದ ನಿರ್ವಹಣೆ ಮಾಡಬೇಕಾಗತ್ತೆ. ಪ್ರತಿ ತಿಂಗಳಲ್ಲೂ ಬಾಳೆಗೆ ವಿವಿಧ ರೀತಿಯ ಪೋಷಕಾಂಶದ ಅಗತ್ಯ ಇರುತ್ತೆ ಸ್ನೇಹಿತರೆ. ಬಾಕಿಯ ಬೆಳೆ ಅಷ್ಟು ಸಿಂಪಲ್ ಇಲ್ಲ ಇದರ ಪೋಷಕಾಂಶ ನಿರ್ವಹಣೆ. ವಿಶೇಷವಾದ ನಿರ್ವಹಣೆ ಬೇಕು, ವಿಶೇಷವಾದ ಗಮನ ಬೇಕು. ಪ್ರತಿ ಹಂತದಲ್ಲೂ ಬೇರೆ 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 ರೀತಿಯ ವಿಷಯಗಳಿದೆ, ವಿಧಾನಗಳಿದೆ. ಅದನ್ನೇನು ಅಂತ ತಮ್ಮೆಲ್ಲರಿಗೂ ಡೀಟೇಲ್ ಆಗಿ ತಿಳಿಸ್ಕೊಡೋ ಪ್ರಯತ್ನನ ನಾವು ಖಂಡಿತವಾಗೂ ಮಾಡ್ತೇವೆ. ಇದಿಷ್ಟನ್ನು ಹೇಳ್ತಾ ಇದು ನಿಮ್ಮ ಕೃಷ್ಣ, Krishi with KrishnA channel ಇಂದ ಸೈನಿಂಗ್ ಆಫ್ ಸ್ನೇಹಿತರೆ. ನಮಸ್ಕಾರ.